NCIB Times ಮೀಡಿಯಾಗೆ ಸ್ವಾಗತ. ಧರ್ಮಸ್ಥಳ ದೂರು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶ್ರೀನಿವಾಸರವರನ್ನ ತಕ್ಷಣ ಬಂಧಿಸಿ SIT ಅಧಿಕಾರಿಗಳಿಗೆ ಸುಜಾತ ಭಟ್ ಪರ ವಕೀಲರು ಆಗ್ರಹ ಮಾಡಿದ್ದಾರೆ. ಹೌದು, ಧರ್ಮಸ್ಥಳದಲ್ಲಿ ಅತ್ಯಾಚಾರ ಮತ್ತೆ ಕೊಲೆಗೀಡಾಗಿರುವವರ ಮೃತದೇಹವನ್ನ ಹೂತು ಹಾಕಿರುವಂತಹ ಆರೋಪದ ಬಗ್ಗೆ ದೂರುದಾರನು ಹೇಳಿದಂತಹ ಸ್ಥಳದಲ್ಲಿ ಗುರುವಾರ ಕಳೇಬರಹಗಳು ಪತ್ತೆಯಾಗಿದೆ. ಆದ್ದರಿಂದಾಗಿ ಈ ತನಿಖೆಯ ದಿಕ್ಕು ತಪ್ಪಿಸೋದಕ್ಕೆ ಸಾರ್ವಜನಿಕವಾಗಿ ಸುಳ್ಳು ಮಾಹಿತಿಗಳನ್ನು ಹರಡಿದಂತಹ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶ್ರೀನಿವಾಸರಾವ್ ಅವರನ್ನ SIT ಅಧಿಕಾರಿಗಳು ತಕ್ಷಣ ಬಂಧಿಸಬೇಕು ಅಂತ ಹೇಳಿ ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದಾರೆ ಅಂತ ಹೇಳಲಾಗುವಂತಹ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಅವರ ವಕೀಲರು ಮಂಜುನಾಥ್ ಅವರು ಆಗ್ರಹ ಮಾಡಿದ್ದಾರೆ. ಈ ಕುರಿತು ಪ್ರಕಟಣೆ ಕೊಟ್ಟಿರುವಂತಹ ವಕೀಲ ಮಂಜುನಾಥ್, ಜುಲೈ 3ನೇ ತಾರೀಕು ದೂರುದಾರ ಸಾಕ್ಷಿಯು ಅಂದರೆ ಧರ್ಮಸ್ಥಳದಲ್ಲಿ 1995ರಿಂದ 2014ರ ಅವಧಿಯಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡಿರುವುದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಕೆಲವರು ನನಗೆ ಜೀವ ಬೆದರಿಕೆಯನ್ನ ಒಡ್ಡಿ ಕೊಲೆಯಾದ ಪುರುಷ ಹಾಗೆ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದಂತಹ ಯುವತಿಯರು ಹಾಗೆ ಮಹಿಳೆಯರ ಮೃತದೇಹವನ್ನ ಹೂತು ಹಾಕಿಸಿದ್ದಾರೆ ಅಂತ ಹೇಳಿ ದೂರನ್ನ ಅನಾಮಿಕ ಕೊಟ್ಟಿದ್ದಾನೆ. ಮೃತದೇಹಗಳನ್ನ ಹೂತು ಹಾಕಿರುವಂತದ್ರ ಬಗ್ಗೆ ಆತ ದೂರು ನೀಡಿದ ಬೆನ್ನಲ್ಲೇ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶ್ರೀನಿವಾಸ್ ಅನ್ನುವಂತಹ ವ್ಯಕ್ತಿಯು ಇತರೆ ಸಮಿತಿ ಸದಸ್ಯರ ಜೊತೆಯಲ್ಲಿ ಸೇರಿ ಧರ್ಮಸ್ಥಳದಲ್ಲಿ ಯಾವುದೇ ಮೃತದೇಹವನ್ನ ರಹಸ್ಯವಾಗಿ ಹೂತು ಹಾಕಲಾಗಿಲ್ಲ, ಪಂಚಾಯಿತಿ ವತಿಯಿಂದಲೇ ಸತ್ತ ವ್ಯಕ್ತಿಗಳನ್ನ ಹೂತು ಹಾಕಿದೆ ಅಂತ ಹೇಳಿ ಪತ್ರಿಕಾ ಪ್ರಕಟಣೆಯನ್ನ ಕೊಡುತ್ತಾ ದೂರುದಾರನನ್ನ ಹುಚ್ಚ ಅಂತ ಹೇಳಿ ಕರೆದಿದ್ದಾನೆ ಅಂತ ಹೇಳಿ ಸುಜಾತಾ ಭಟ್ ಅವರ ಪರ ವಕೀಲ ಮಂಜುನಾಥ್ ಅವರು ಆರೋಪ ಮಾಡಿದ್ದಾರೆ. ಜುಲೈ 28ರಂದು ದೂರುದಾರನು ನೇತ್ರಾವತಿ ಸ್ನಾನಘಟ್ಟದಿಂದ ಸ್ವಲ್ಪ ದೂರದಲ್ಲೇ ಇರುವಂತಹ ದುರ್ಗಮವಾದ ಕಾಡಿನಲ್ಲಿ ಕೆಲವು ಮೃತದೇಹಗಳನ್ನ ಹೂತು ಹಾಕಿರುವುದಾಗಿ SIT ಅವರಿಗೆ ಹೇಳಿದ್ದಾನೆ. ಈ ಎಲ್ಲ ಸ್ಥಳಗಳನ್ನ SIT ಅಧಿಕಾರಿಗಳು ಗೊತ್ತುಪಡಿಸಿ ಅಲ್ಲಿ ಮೃತದೇಹಗಳನ್ನ ಹೂತು ಹಾಕಲಾಗಿದೆಯಾ ಅನ್ನುವಂಥದ್ರ ಬಗ್ಗೆ ತನಿಖೆಯನ್ನ ಇನ್ನೂ ಕೂಡ ನಡೆಸ್ತಾ ಇದ್ದಾರೆ. ದೂರುದಾರನು SIT ಸಿಬ್ಬಂದಿಗಳನ್ನ ಕರೆದುಕೊಂಡು ಹೋಗಿ ತೋರಿಸಿರುವಂತಹ ಸ್ಥಳಗಳನ್ನ ದೃಶ್ಯ ಮಾಧ್ಯಮದಲ್ಲಿ ನೋಡಿ ಸಾರ್ವಜನಿಕರು ದಿಗ್ಭ್ರಮೆ ವ್ಯಕ್ತಪಡಿಸಿದ್ದಾರೆ. ಅಪಾಯಕಾರಿ ಸ್ಥಳಗಳು ಹಾಗೆ ಸಾಗುವುದಕ್ಕೂ ಕೂಡ ಅತ್ಯಂತ ದುರ್ಗಮವಾದಂತಹ ಸ್ಥಳಗಳನ್ನೇ ಹುಡುಕಿಕೊಂಡು ಹೋಗಿ ಮೃತದೇಹವನ್ನ ಹೂತು ಹಾಕುವಂತ ಪರಿಪಾಠವನ್ನ ದೇಶದಲ್ಲಿ ಯಾವುದೇ ಸರ್ಕಾರ ಅಥವಾ ಪಂಚಾಯತ್ಗಳು ಮಾಡಿರೋದಿಲ್ಲ. ಮೃತನ ಸಂಬಂಧಿಕರು ಹೂತು ಹಾಕಿರುವಂತಹ ಸ್ಥಳಗಳನ್ನ ಭೇಟಿ ಕೊಡಬೇಕು ಅಂತ ಹೇಳಿ ಕೋರಿರುವಂಥದ್ದು. ಅವರನ್ನ ಕರೆದುಕೊಂಡು ಹೋಗಬಹುದಾದಂತಹ ಸುಲಭ ಮಾರ್ಗದ ಸಾಹಸ ಪಡದೆ ತಲುಪಬಹುದಾದಂತಹ ಸಾರ್ವಜನಿಕ ಸ್ಥಳಗಳನ್ನಷ್ಟೇ ಸರ್ಕಾರ ಅಥವಾ ಪಂಚಾಯತ್ನವರು ಹೆಣಗಳನ್ನ ಹೂಳುವಂತಹ ಕೆಲಸಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ. ಮೃತನ ಸಂಬಂಧಿಕರನ್ನ ಇಂತಹ ಸಾಹಸಕರ ಹಾಗೆ ದುರ್ಗಮ ಸ್ಥಳಗಳಿಗೆ ಕರೆದುಕೊಂಡು ಹೋಗುವಂಥದಕ್ಕೆ ಯಾರು ಕೂಡ ನಿರೀಕ್ಷೆ ಕೂಡ ಮಾಡಿರೋದಿಲ್ಲ. ಈ ದಿನ ತೋರಿಸಲಾದಂತಹ ಸ್ಥಳಗಳು ಬಹಳನೇ ಅಪಾಯಕಾರಿಯಾಗಿದೆ. ಯಾರಿಗೂ ಕಾಣಿಸದಂತೆ ಮೃತದೇಹಗಳನ್ನ ರಹಸ್ಯವಾಗಿ ಹೂತು ಹಾಕುವಂತಹ ಕೆಲಸಗಳಿಗೆ ಹೇಳಿ ಮಾಡಿಸಿದಂಥ ಸ್ಥಳಗಳಂತೆ ಕಂಡು ಬರ್ತಾ ಇದೆ ಅಂತ ಹೇಳಿ ಮಂಜುನಾಥ್ ಹೇಳಿದ್ದಾರೆ. ಇನ್ನು ದೂರುದಾರ ದೂರು ನೀಡಿದ ಕೂಡಲೇ ತನಿಖೆಯ ದಿಕ್ಕು ತಪ್ಪಿಸೋದಕ್ಕೆ ಕ್ರಿಮಿನಲ್ ಹುನ್ನಾರದಿಂದಲೇ ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶ್ರೀನಿವಾಸರಾವ್ ಹಾಗೆ ಉಳಿದ ಸಮಿತಿಯ ಸದಸ್ಯರು ಸಾರ್ವಜನಿಕವಾಗಿ ಬೇಕು ಅಂತಲೇ ಸುಳ್ಳು ಪತ್ರಿಕಾ ಪ್ರಕಟಣೆಯನ್ನ ಕೊಟ್ಟಿದ್ದಾರೆ. ದೂರುದಾರನು ತೋರಿಸಿರುವಂತಹ ದುರ್ಗಮ ಸ್ಥಳದಲ್ಲಿ ಹೂತು ಹಾಕಿರುವಂತಹ ಕಳೆಬರಹಗಳು ಸಿಕ್ಕಿದ ತಕ್ಷಣವೇ ಈ ತನಿಖೆಗೆ ಅಡ್ಡಪಡಿಸೋದಕ್ಕೆ ಕ್ರಿಮಿನಲ್ ಹುನ್ನಾರವನ್ನ ಮಾಡಿರುವಂತಹ ಕಾರಣಕ್ಕಾಗಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶ್ರೀನಿವಾಸ್ ಅವರನ್ನ ಕೂಡಲೇ ಬಂಧಿಸಬೇಕು. ಶ್ರೀನಿವಾಸ್ ರಾವ್ ತನಿಖೆಯ ದಿಕ್ಕು ತಪ್ಪಿಸಿ ನಿಜವಾದ ಆರೋಪಿಯನ್ನ ರಕ್ಷಣೆ ಮಾಡೋದಕ್ಕೆ ಸಾರ್ವಜನಿಕವಾಗಿ ಸುಳ್ಳು ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಈ ವ್ಯಕ್ತಿಯು ಸಾಕ್ಷ್ಯಗಳನ್ನ ನಾಶಪಡಿಸುವಂತಹ ಅಥವಾ ತಿದ್ದುವಂತಹ ಕ್ರಿಮಿನಲ್ ಸಂಚು ರೂಪಿಸುವಂತಹ ಸಾಧ್ಯತೆ ಇರೋದ್ರಿಂದ ಶ್ರೀನಿವಾಸರಾವ್ ಕೂಡಲೇ ಬಂಧನಕ್ಕೆ ಒಳಗಾಗಬೇಕು ಅಂತ ಹೇಳಿ ವಕೀಲ ಮಂಜುನಾಥ್ ಆಗ್ರಹ ಮಾಡಿದ್ದಾರೆ. ಈ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.